ನಮಸ್ಕಾರ, ಬಿಎನ್ಎನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ವಿಶಾಖ ದೇವೇಂದ್ರ ಕುಮಾರ್. ವೈದ್ಯರ ಮೇಲೆ ಹಲ್ಲೆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತೀವ್ರ ಪ್ರತಿಭಟನೆ. ನಿನ್ನೆ ತಡರಾತ್ರಿ ಸುಮಾರು ಹನ್ನೆರಡು ನಲವತ್ತೈದಕ್ಕೆ ನಾಲ್ಕೈದು ಜನ ಒಬ್ಬ ರೋಗಿಯನ್ನು ಕರೆದುಕೊಂಡು ಬಂದ ನಂತರ ಸರದಿ ವೈದ್ಯರು ರೋಗಿಯನ್ನು ತಪಾಸಣೆ ಮಾಡುತ್ತಿರುವ ಸಂದರ್ಭದಲ್ಲಿ ಕಾರ್ಯನಿರತ ಸಿಬ್ಬಂದಿಗಳ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕುಡಿದ ಅಮಲಿನಲ್ಲಿ ಕಿಡಿಗೇಡಿಗಳು ಕಾರ್ಯನಿರತ ವೈದ್ಯರಾದ ಡಾಕ್ಟರ್ ಮಹಾದೇವಪ್ಪ ಅವರ ಮೇಲೆ ಹಲ್ಲೆ ಮಾಡಿರುವ ಘಟನೆ ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬೆಳಕಿಗೆ ಬಂದಿದೆ.
ಸರ್, ಎಷ್ಟು ಜನ ಇದ್ರು ಸರ್?
ಅವ್ರು ನಾಲ್ಕು ಜನ ಇದ್ರು. ಪೇಷಂಟ್ ಬಿಟ್ಟು ನಾಲ್ಕು ಜನ ಇದ್ರು. ಎಲ್ಲ ಮೋಸ್ಟ್ಲಿ ಕುಡ್ದಿದ್ದಾರೆ, ಆ ಥರ ಇದ್ರು. ಬಿಹೇವಿಯರ್ ಅಗ್ರೆಸಿವ್ ಇದ್ರು ಸರ್.
ಅವ್ರೇನು ಪೇಷಂಟ್ ತಗೊಂಡ್ ಬಂದ್ರಿ ಸರ್?
ಪೇಷಂಟ್ ಅವ್ರು ಅವ್ರು ನಾಲ್ಕೈದು ಜನರಿಗೆ ಒಬ್ಬರಿಗೆ ಸ್ವಲ್ಪ ಮೋಸ್ಟ್ಲಿ ಕುಡ್ದು ಎಕ್ಸೆಸ್ ಆಗಿರ್ಬೋದು, ಆ ಥರ ಹೈಪೋಗ್ಲೈಸಿಮಿಯಾದಲ್ಲಿ ಇರಿಟೇಷನ್ ಇತ್ತು ಸರ್ ಅವರಿಗೆ. ಅಂದ್ರೆ ಸ್ವಲ್ಪ ಏನ್ ಮಾತಾಡ್ತಾ ಅವ್ರಿಗೆ ಗೊತ್ತಾಗಿಲ್ಲ ಪೇಷಂಟ್ಗೆ. ಅವ್ರಿಗೆ ಕರ್ಕೊಂಡು ಇವರೆಲ್ಲ ನಾಲ್ಕು ಜನ ಬಂದಿದ್ರು ಸರ್. ಕ್ರಮ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಸರ್. ನಮ್ದು ಉದ್ದೇಶ ಏನದಂದ್ರೆ ಈ ತರ ಆಗಬಾರ್ದು. ನಾವು ನೈಟ್ ಎಲ್ಲ ಆ, ಎಲ್ಲಿಂದ ಬಿಟ್ಟು ಡ್ಯೂಟಿ ಮಾಡಕ್ ಹೋಗ್ತೇವ. ಇಲ್ಲಿ ನಮ್ಮ ಸ್ಟಾಫ್ ಜನ ಕಮ್ಮಿ ಜನ ಇರ್ತಾರೆ ಸರ್. ನೈಟ್ ಅಲ್ಲಿ ಇಬ್ಬರು ಮೂವರು ಸ್ಟಾಫ್ ಇರ್ತಾರ, ಒಬ್ಬ ಡಾಕ್ಟರ್ ಇರ್ತಾರ. ಈ ತರ ಏನದ ರಾ- ರಾತ್ರಿ ಟೈಮಲ್ಲಿ ಬಂದು ನಮ್ಮಲ್ಲೆಲ್ಲ ಹಲ್ಲೆ ಮಾಡಿದ್ರೆ ಏನದ ಸ್ವಲ್ಪ ಅಸಹ್ಯ ಅನಿಸ್ತದೆ ಸರ್. ನಮ್ಮ ಜಾಬ್ ಸೆಕ್ಯೂರಿಟಿ ಅಂತ ಅನಿಸ್ತಾ ಇಲ್ಲ ಸರ್. ಅದು ನಮಗೆ ಏನದ, ನೈಟ್ ಅಲ್ಲಿ ನಾವ್ ಇದ್ದಾಗ ನಮ್ಗೆ ಸ್ವಲ್ಪ ಸೆಕ್ಯೂರಿಟಿ ಪ್ರೊವೈಡ್ ಮಾಡ್ಕೊಡ್ಬೇಕಂತ ಸ್ವಲ್ಪ ನಾವು ಧೈರ್ಯದಿಂದ ಕೆಲಸ ಮಾಡ್ಬೋದು.
ಈ ಕಾರಣ ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಯಾವುದೇ ತರಹದ ವೈದ್ಯಕೀಯ ಸೇವೆಯನ್ನು ನೀಡುವುದಿಲ್ಲವೆಂದು, ತುರ್ತು ಚಿಕಿತ್ಸೆಯನ್ನು ಹೊರತುಪಡಿಸಿ ಸೂಕ್ತ ಭದ್ರತೆ ಮತ್ತು ಆರೋಪಿಗಳ ಮೇಲೆ ಸೂಕ್ತ ತನಿಖೆ ತೆಗೆದುಕೊಂಡು ಅವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳುವವರೆಗೂ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಧರಣಿಯ ಮೇಲಿರುತ್ತೇವೆ ಎಂದರು. ಈ ಕುರಿತು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅಪರ್ಣಾ ಅವರು ಮಾಧ್ಯಮದೊಂದಿಗೆ ಮಾತನಾಡಿದರು.
government hospital Basava ಕಲ್ಯಾಣದಾಗ ಕರ್ತವ್ಯ ನಿರ್ವಹಿಸಿದ ಡಾಕ್ಟರ್ ಮಹಾದೇವಪ್ಪ ಫಿಸಿಷಿಯನ್ ಅವ್ರ ಮೇಲೆ ಸಾಡೆ ಬಾರ ಪೌಣೆ ಏಕಕ್ಕೆ ಪೇಷಂಟ್ ಅಟೆಂಡರ್ ಬಂದೇನ್ ಹಲ್ಲೆ ಮಾಡಿದ್ದಾರೆ. ಅದು ಬಹಳ ಬಸವ ಕಲ್ಯಾಣ ಹಿಸ್ಟ್ರಿದಾಗ ಇದು ಫಸ್ಟ್ ಟೈಮ್ ಹಿಂಗ ಆಗಿದೆ ಹಂಗ ಅನಿಸ್ತದೆ ನನಗೆ. ನಾ ಡ್ಯೂಟಿ ಮಾಡ್ತಾ ಇದ್ದನು, ಇದು ಫಸ್ಟ್ ಟೈಮ್ ಆಗಿದೆ ಹಿಂಗ. ಸಣ್ಣ ಪುಟ್ಟ ಆಗ್ತಾ ಇದ್ದಾವೆ, ನಾವು ಅಡ್ಜಸ್ಟ್ ಮಾಡಿದೀವಿ. ಮತ್ತೆ ಇದು ಮಿತಿ ಮೀರದೆ ಸರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಪೇಷಂಟ್. ಮತ್ತೆ ಬಿ ನೀವು ಸಿಂಪಲ್ ರೀಸನ್, ನೀವು ಈ ಗೇಟ್ ಯಾಕೆ ಬಂದಿಟ್ರಿ, ಆ ಗೇಟ್ ಯಾಕೆ ಬಂದಿಟ್ರಿ ಅಂತ ಈ ರೀಸನ್ ದಿಂದ ಸರ್ಗೆ ಸರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಮತ್ತೆ ನಾವು ಒ ಪಿ ಡಿ ಸರ್ವಿಸಸ್ ಸ್ವಲ್ಪ ಹೊತ್ತು ಸಸ್ಪೆಂಡ್ ಇಟ್ಟು ಎಫ್ ಐ ಆರ್ ಮಾಡಿ ಮತ್ತು tahsildar sir, A C sir ಅವರಿಗೆ ಒಂದು ಮೆಮೊರಂಡಮ್ ಕೊಟ್ಟು ನಮಗ ಮುಂದ ಸ್ವಲ್ಪ ಏನಾರ ಸೆಕ್ಯೂರಿಟಿದು ಅಶ್ಯೂರೆನ್ಸ್ ಅವ್ರು ಕೊಟ್ಟಿದ್ದಾರೆ. ಅದನ್ನ ನಾವು ನಮ್ದು ರೆಗ್ಯುಲರ್ ಸರ್ವಿಸ್ ನಾವು ಈಗ ಒ ಪಿ ಡಿದು ಚಾಲು ಮಾಡಿದ್ದೀವಿ.
ಇದು ಕೇವಲ ವೈದ್ಯರ ವಿಷಯವಲ್ಲ, ಇದು ಜನಸೇವಕರ ಮೇಲೆ ದಾಳಿ. ಇಂಥವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದು ವೈದ್ಯರ ಒತ್ತಾಯ.
I feel ಇದು ಮೀಡಿಯಾದ ರೆಸ್ಪಾನ್ಸಿಬಿಲಿಟಿ ಅದ ಅನ್ನಿಸ್ತದ. ಸೊ ಜನರಲ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ರಿ, ಇನ್ನೊಂದ್ಸರಿ ಈ ತರ ಇನ್ಸಿಡೆಂಟ್ ಆಗಲ್ದಂಗ್ ನೋಡ್ಕೊರಿ ಅಂತ ನಮ್ ಸ್ಟಾಫ್ ಕಡೆಯಿಂದ I am requesting media people.
ವೈದ್ಯರ ಜೀವ ಸುರಕ್ಷತೆವಿಲ್ಲದ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುವುದು ಹೇಗೆ ಎಂಬ ತೀವ್ರ ಶಂಕೆ ವೈದ್ಯರಲ್ಲಿ ಮೂಡಿದೆ.
ಅಂತಿಲ್ಲ, ಸೇವೆ ಕೊಟ್ಟು ಆ ಪೇಷಂಟ್ ಒಳ್ಳೇದ್ ಮಾಡಿ, ಆದ್ರೂ ನಾವು ಏನದ ಹಿಂಗ್ ಹೇಳ್ಕೋಬೇಕಲ್ಲ, ನಾವ್ ಹೆಂಗ್ ಸೇವೆ ಮಾಡ್ಬೇಕು ನಿಮ್ಗ ಜನಕ?
ವೈದ್ಯರು ಮತ್ತು ಸಿಬ್ಬಂದಿಗಳು ಆಸ್ಪತ್ರೆ ಎದುರು ಜಮಾವಣೆಗೊಂಡು ದಿನರಾತ್ರಿ ಆಸ್ಪತ್ರೆಯಲ್ಲಿ ಭದ್ರತೆ ಒದಗಿಸಬೇಕು ಹಾಗೂ ಇಂತಹ ಘಟನೆಗಳು ಮುಂದೆ ಆಗದಂತೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಬಿಎನ್ಎನ್ ಕನ್ನಡದಿಂದ ಸ್ಥಳೀಯ ಹಾಗೂ ಸಮರ್ಥ ಸುದ್ದಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.